ಕರಾವಳಿ ಸೀಮೆಯಿಂದ ಕನ್ನಡ ಸಿನಿಮಾ ರಂಗಕ್ಕೆ ಈಗಾಗಲೇ ಅನೇಕರು ಪಾದಾರ್ಪಣೆಯನ್ನ ಮಾಡಿ ಗೆಲುವನ್ನ ದಾಖಲಿಸಿದ್ದಾರೆ. ಇದೀಗ ಕಲ್ಜಿಗ ಎಂಬ ಚಿತ್ರದ ಮೂಲಕ ಮತ್ತೊಂದು ತಂಡ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದೆ. ಶೀರ್ಷಿಕೆಯಲ್ಲಿಯೇ ಕೌತುಕ ಬೆರೆತ ಸೆಳೆತವೊಂದನ್ನ ಬಚ್ಚಿಟ್ಟುಕೊಂಡಂತಿರುವಂತಹ ಈ ಚಿತ್ರದ ಟ್ರೈಲರ್ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಅನಾವರಣಗೊಂಡಿದೆ. ಚಿತ್ರದ ಟ್ರೈಲರ್ A2 films YouTube ಚಾನೆಲ್ನಲ್ಲಿ ಬಿಡುಗಡೆಯಾಗಿ ಜನರಿಂದ ಅದ್ಭುತ ಪ್ರತಿಕ್ರಿಯೆ ಕೂಡ ದೊರೆತಿದೆ. ಹಿಮಾನಿ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣಗೊಂಡಿರುವಂತಹ ಕಲ್ಜಿಗ ಚಿತ್ರವನ್ನ ಸುಮನ್ ಸುವರ್ಣ ನಿರ್ದೇಶನ ಮಾಡಿದ್ದಾರೆ. ಶರತ್ ಕುಮಾರ್ ಏಕೆ ನಿರ್ಮಾಣದ ಕಲ್ಜಿಗ ಚಿತ್ರದ ಕತೆ, ಚಿತ್ರಕತೆ, ಸಂಭಾಷಣೆಯನ್ನ ಕೂಡ ನಿರ್ದೇಶಕರೇ ಬರೆದಿದ್ದಾರೆ. ಬಹುಕಾಲದ ನಂತರ ನಾದಬ್ರಹ್ಮ ಹಂಸರೇಖ ಈ ಸಿನಿಮಾ ಮೂಲಕ ಸಂಗೀತ ನಿರ್ದೇಶನಕ್ಕೆ ಮರಳಿದ್ದಾರೆ. ಇನ್ನುಳಿದಂತೆ ಗಿರ್ಗಿಟ್, ಸರ್ಕಸ್, ಗಮ್ಜಾಲ್ ಮುಂತಾದ ಚಿತ್ರದಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದಂತಹ ಸುಮನ್ ಸುವರ್ಣ ಕಲ್ಜಿಗದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿದ್ದಾರೆ. ತುಳು ಚಿತ್ರರಂಗದ ಕಿಂಗ್ ಆಫ್ ಆಕ್ಷನ್ ಅರ್ಜುನ್ ಕಾಪಿಕಾಡ್ ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಅಪ್ಪಟ ಕನ್ನಡತಿ ಸುಷ್ಮಿತಾ ಭಟ್ ನಾಯಕಿಯಾಗಿ ಜೊತೆಯಾಗಿದ್ದಾರೆ. ಎಸ್ಕೆ ಗ್ರೂಪ್ ಎಂಬ ಮಾರ್ಕೆಟಿಂಗ್ ಸಂಸ್ಥೆಯ ಮಾಲೀಕ ಶರತ್ ಕುಮಾರ್ ಏಕೆ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಚಿತ್ರದಲ್ಲಿ ನಟರಾದ ಗೋಪಿನಾಥ ಭಟ್, ಜ್ಯೋತಿಷಿ ಶೆಟ್ಟಿ, ಮಾನಸಿ ಸುಧೀರ, ವಿಜಯ್ ಶೋಭರಾಜ್ ಪಾವೂರು, ಶ್ಲಾಘ ಸಾಲಿಗ್ರಾಮ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಿನ್ನೆಲೆ ಸಂಗೀತವನ್ನ ಪ್ರಸಾದ್ ಕೆ ಶೆಟ್ಟಿಯವರು ನೀಡಿದ್ದಾರೆ. ಮಂಗಳೂರು, ಉಡುಪಿ ಸುತ್ತಮುತ್ತಲ ಪ್ರದೇಶದಲ್ಲಿ ಚಿತ್ರೀಕರಣ ನಡೆಸಲಾಗಿದೆ. ಸೆ.13 ರಂದು ಕಲ್ಜಿಗ ದಕ್ಷಿಣ ಕನ್ನಡ, ಉಡುಪಿ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಮುಂಬೈ ಹಾಗೂ ಗಲ್ಫ್ ದೇಶದಲ್ಲಿ ಬಿಡುಗಡೆಯಾಗಲಿದೆ. ಈಗಾಗಲೇ ಕಲ್ಜಿಗ ಚಿತ್ರದ ಟ್ರೈಲರ್ ಅನ್ನ ಯೂಟ್ಯೂಬ್ನಲ್ಲಿ ಒಟ್ಟು 14 ಲಕ್ಷಕ್ಕಿಂತಲೂ ಹೆಚ್ಚು ಜನರು ವೀಕ್ಷಿಸಿದ್ದಾರೆ. ಮಂಗಳೂರು ಸೀಮೆಯ ಕನ್ನಡ ಭಾಷಾ ಶೈಲಿಯಲ್ಲಿ ಚಿತ್ರ ತಯಾರಾಗಿದೆ. ಧರ್ಮದ ದಾರಿಯಲ್ಲಿ ಅಧರ್ಮದ ನೆರಳು ಬಿದ್ದ ನಂತರದಲ್ಲಿ ಘಟಿಸುವಂತಹ ರೋಚಕ ಕಥನ ಕಲ್ಜಿಗದಲ್ಲಿದೆ. ಸಚಿನ್ ಶೆಟ್ಟಿ ಛಾಯಾಗ್ರಹಣ, ಯಶ್ವಿನ್ ಕೆ ಶೆಟ್ಟಿಗಾರ್ ಸಂಕಲನ ಈ ಚಿತ್ರಕ್ಕಿದೆ. ಕಾಂತಾರ ಖ್ಯಾತಿಯ ಸುನಿಲ್ ಗುರು ಕ್ರಿಯೇಟಿವ್ ಹೆಡ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಕಾರ್ಯಕಾರಿ ನಿರ್ಮಾಪಕರಾಗಿ ರಾಧಾಕೃಷ್ಣ ಮಾನಿಲ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಸಂದೀಪ್ ಶೆಟ್ಟಿ ಕಲ್ಜಿಗಕ್ಕೆ ಕೈ ಜೋಡಿಸಿದ್ದಾರೆ. ಇನ್ನು ಈ ಸಂದರ್ಭ ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನೆರವೇರಿಸಿ ಮಾತನಾಡಿದ ಇವರು, ರಾಜ್ಯಾದ್ಯಂತ 13ರಂದು ಚಲನಚಿತ್ರ ಮಲ್ಟಿಪ್ಲೆಕ್ಸ್ನಲ್ಲಿ ಬಿಡುಗಡೆಯಾಗಲಿದ್ದು, ಎಲ್ಲಾ ಸಿನಿಪ್ರಿಯರು ಆಗಮಿಸಿ ನಮ್ಮನ್ನ ಪ್ರೋತ್ಸಾಹಿಸಬೇಕು ಎಂದು ತುಳು ಭಾಷೆಯಲ್ಲಿ ಚಿತ್ರದ ಡಬ್ಬಿಂಗ್ ಸಿದ್ಧವಾಗಿದ್ದು, 13ರಂದು ಹಲವಾರು ಚಿತ್ರ ಬಿಡುಗಡೆಯಾಗುವ ಕಾರಣ ಕನ್ನಡದಲ್ಲಿ ಬಿಡುಗಡೆ ಮಾಡಿ ಮುಂದಿನ ದಿನದಲ್ಲಿ ತುಳುವಿನಲ್ಲಿ ಬಿಡುಗಡೆಗೊಳಿಸ್ತೇವೆ ಎಂದ ಇವರು, ದೈವ ದೇವರ ವಿಚಾರವಾಗಿ ಯಾವುದೇ ಅಪಹಾಸ್ಯ ಮಾಡುವ ಕೆಲಸ ಮಾಡಿಲ್ಲ ಎಂದರು. ಇನ್ನು ಸುಷ್ಮಿತಾ ಭಟ್ ಮಾತನಾಡಿ, ಚಿತ್ರದ ಸ್ಟೋರಿ ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಹಾಗೆಯೇ ಈ ಚಿತ್ರದಲ್ಲಿ ಅರ್ಜುನನ ಪವಾಡಗಳ ಬಗ್ಗೆ ತೋರಿಸುವ ಚಿತ್ರ ಇದಾಗಿದೆ. ಇಡೀ ಚಿತ್ರತಂಡ ನನಗೆ ಸಂಪೂರ್ಣ ಸಪೋರ್ಟ್ ಅನ್ನ ಮಾಡಿದ್ದಾರೆ ಎಂದಿದ್ದಾರೆ.
ಇನ್ನು ನಿರ್ಮಾಪಕರಾದ ಶರತ್ ಅವರು ಮಾತನಾಡಿ, ನಮ್ಮ ಚಲನಚಿತ್ರ ಒಂದು ಭಾವನಾತ್ಮಕ ವಿಚಾರಕ್ಕೆ ಸಂಬಂಧಿಸಿದ ಚಿತ್ರವಾಗಿದೆ. ನಾನು ಹಾಸನದಿಂದ ಮಂಗಳೂರಿಗೆ ಬಂದು ಇಲ್ಲಿನ ಜನರ ಆಚಾರ ವಿಚಾರಗಳನ್ನ ತಿಳಿಸಿದ್ದೇನೆ. ಹಾಗಾಗಿ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದೇನೆ. ಈ ಚಿತ್ರ ನಿರ್ಮಾಣದ ಸಮಯದಲ್ಲೇ ಹಲವಾರು ಪವಾಡಗಳನ್ನ ನಾನು ಅನುಭವಿಸಿದ್ದೇವೆ. ಈ ಸಿನಿಮಾ ನಮಗೆ ನಮ್ಮ ಬಂಡವಾಳ ವಾಪಸ್ ಬರದೇ ಇದ್ರೂ ಪರವಾಗಿಲ್ಲ, ಈ ಚಿತ್ರ ಪ್ರೇಕ್ಷಕರ ಮನಮುಟ್ಟುವ ಚಿತ್ರವಾಗಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರದ ನಾಯಕ ಅರ್ಜುನ್ ಕಾಪಿಕಾಡ್, ನಾಯಕ ನಟಿ ಸುಷ್ಮಿತಾ ಭಟ್, ನಿರ್ಮಾಪಕ ಶರತ್, ನಿರ್ದೇಶಕ ಸುಮನ್, ಎಡಿಟರ್ ಯಶ್ವಿನ್ ಹಾಜರಿದ್ದರು.
ಸೊ ಎಲ್ಲರೂ ಒಂದು ಒಳ್ಳೆ ಎನರ್ಜಿಯಿಂದ ಕೆಲಸ ಮಾಡಿದ್ದಾರೆ. ಮತ್ತು ಇಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ, ಇಲ್ಲಿ ದುಡ್ಡು ಕಾಸು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಈ ಸಿನಿಮಾಗೆ ದುಡ್ದಿದ್ದಾರೆ. ನಮ್ಮ ಸಿನಿಮಾದ ಶೆಡ್ಯೂಲ್ಗಳು ಯಾವ ಯಾವ ರೀತಿ ಇತ್ತು ಅಂತಂದರೆ, ನಾವು ಎಲ್ಲ ಕಡೆ ಹೇಳ್ತಿರ್ತೀವಿ, ಇವತ್ತು ಮಧ್ಯಾಹ್ನ 2 ಗಂಟೆಗೆ ಶುರುವಾದರೆ ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ಇತ್ತು. ಮತ್ತೆ ಅವತ್ತು ಹೋಗಿ ಮತ್ತೆ ಮಧ್ಯಾಹ್ನ 2 ಗಂಟೆಗೆ ನಾವು ಸೆಟ್ಟಿಗೆ ಬರ್ತಿದ್ವಿ. ಅಂದರೆ ಅಷ್ಟು ನಿದ್ದೆಗೆಟ್ಟು ಮಾಡಿದ್ರು. ಇವಾಗ ಬ್ಯಾಂಗ್ಳೂರ್ ಕಡೆ ಎಲ್ಲ ಆಗಿದ್ರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಕಾಲ್ ಶೀಟ್ ತಗೋತಿದ್ರು, ಆ 2-3 ಕಾಲ್ ಶೀಟ್ ಇದು ಪೇಮೆಂಟ್ ತಗೋತಿದ್ರು. ಬಟ್ ಆ ಒಂದೇ ಪೇಮೆಂಟಿಗೆ ಆ 3 ಕಾಲ್ ಶೀಟ್ನ ಕೆಲಸವನ್ನು ಮಾಡ್ತಿದ್ರು ಎಲ್ಲ ಆರ್ಟಿಸ್ಟ್ಗಳು. ತುಂಬ ಕಷ್ಟಪಟ್ಟು ದುಡ್ದಿದ್ದಾರೆ. ಸೊ ಅದರ ಪ್ರತಿಫಲ ಸಿನಿಮಾದಲ್ಲಿ ಕಾಣ್ತಾ ಇದೆ. ಎಲ್ಲ ಆರ್ಟಿಸ್ಟ್ಗಳು ಪ್ರಬುದ್ಧ ಕಲಾವಿದರು, ಇಲ್ಲಿ ಮಂಗಳೂರಿನ ಕಲಾವಿದರು, ಗೋಪಿನಾಥ್ ಭಟ್ ಆಗಿರ್ಬೋದು, ಜ್ಯೋತಿ ಶೆಟ್ಟಿ ಆಗಿರ್ಬೋದು, ವಿಜಯ್ ಶೋಭರಾಜ್ ಪಾವರ್ ಆಗಿರ್ಬೋದು, ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ತಾಯಿ ರೋಲ್ ಮಾಡಿದಂಥ ಮಾನಸಿ ಸುಧೀರ್ ಅವರಾಗಿರ್ಬೋದು, ನಮ್ಮ ಒಬ್ಬರು ಪುಟ್ಟ ಹುಡುಗಿ ಇದ್ದಾಳೆ, ಕಟಕ ಗಿರ್ಮಿಟ್ ಅಂತ ಸಿನಿಮಾದಲ್ಲಿ ರವಿ ಬಸ್ರೂರ್ ಅವರ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದವಳು, ಶ್ಲಾಘ ಸಾಲಿಗ್ರಾಮ, ಅವಳು ಒಳ್ಳೆಯ ಅಭಿನಯವನ್ನು ಮಾಡಿದ್ದಾರೆ. ಸೊ ಭಾಸ್ಕರ್ ಮಣಿಪಾಲ್ ಅಂತ ಒಬ್ಬರು ಹಿರಿಯ ನಟರಿದ್ದಾರೆ, ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಜನ ಕಲಾವಿದರು ಇದ್ದಾರೆ. ಸೊ ಒಳ್ಳೆಯ ರೀತಿಯ ಒಂದು ಸಪೋರ್ಟ್ ನಮ್ಮ ಈ ಸಿನಿಮಾಗೆಲ್ಲ ಕಲಾವಿದರುಗಳು ಕೊಟ್ಟಿದ್ದಾರೆ, ಅದನ್ನು ನಾವು ಇಲ್ಲಿ ಹೇಳಬೇಕು. ಮತ್ತೊಂದು ಹೇಳೋದಾದರೆ, ನಮ್ಮ ಸಿನಿಮಾದ ಒಂದು ವೈಶಿಷ್ಟ್ಯ ಅಂತ ಹೇಳಿದರೆ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್, ಅದನ್ನೆಲ್ಲ ನೋಡಿದವರು ಹೊಗಳ್ತಿದ್ದಾರೆ. ನಮ್ಮವರಾದ ಪ್ರಸಾದ್ ಕೆ ಶೆಟ್ಟಿ ಅವರು ಆ ಅದ್ಭುತವಾದ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ನಮ್ಮ ಸಿನಿಮಾಗೆ ಕೊಟ್ಟಿರೋದ್ರಿಂದ ಆ ಸಿನಿಮಾದಲ್ಲಿ ಆ ಎಲಿವೇಶನ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಸೊ ಎಲ್ಲರ ಬಗ್ಗೆ ಹೇಳೋದಾದರೆ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಸೊ ಅದರ ಇನ್ನು ಸಿನಿಮಾ ಮಾಡಿದ್ದೇವೆ, ಇನ್ನು ಮುಂದೆ ಅದನ್ನು ಸಿನಿಮಾವನ್ನು ಗೆಲ್ಲಿಸೋದು ನಮ್ಮ ಅಭಿಮಾನಿಗಳ ಕೈಯಲ್ಲಿದೆ. ಕಲಾಭಿಮಾನಿಗಳು ನೋಡಿ ಅದನ್ನು ಗೆಲ್ಲಿಸಬೇಕು. ಕನ್ನಡ ಅಂತಂದ್ರೆ ಇದು ಮಂಗಳೂರು ಭಾಷಾ ಶೈಲಿಯ ಕನ್ನಡ ಆಗಿರೋದ್ರಿಂದ ಜನರಿಗೆ ಸುಲಲಿತವಾಗಿ ಅರ್ಥ ಆಗ್ತದೆ.
ತುಳು ಯಾವಾಗ ಬಿಡುವ ನಂತರ?
ತುಳು ನೋಡ್ಬೇಕು, ನೋಡಿ ಇದರ ಮೇಲೆ ರಿಯಾಕ್ಷನ್ ನೋಡಿಬಿಟ್ಟು ತುಳು ಪ್ಲಾನ್ ಮಾಡ್ತೀವಿ. ಇನ್ನು ಮುಂದೆ ನಮ್ಮ ಗಲ್ಫ್ ಕಂಟ್ರೀಸ್ ಮತ್ತು ಮುಂಬೈಗಳಲ್ಲೂ ರಿಲೀಸ್ ಮಾಡುವ ಆಲೋಚನೆಯಲ್ಲಿದ್ದೇವೆ.
ಪ್ರೀಮಿಯರ್ ಶೋ ಅಂತ ಹೇಳಿದ್ರಿ 350, ಅಂದರೆ ಪೇಯ್ಡ್ ಶೋನ ಅಥವಾ ಹೀಗೆ?
ಇಲ್ಲ, ಅದು ನಾವು ಫ್ರೀಯಾಗಿ ಮಾಡ್ತಿದ್ವಿ. ಸ್ಪೆಷಲ್ ಫಾರ್ ಅರ್ಜುನ್ ಕಾಪಿಕಾಡ್ ಅವರ ಅಭಿಮಾನಿಗಳಿಗೋಸ್ಕರ ಮಾಡ್ತಿದ್ವಿ. ಸೊ ಅವರೇ ನಮಗೆ ಕರೆ ಮಾಡಿ ನಮಗೆ ಟಿಕೆಟ್ ಬೇಕು, ಸಿನಿಮಾ ನೋಡ್ಬೇಕಂತ ಆ ಟ್ರೈಲರ್ ನೋಡಿಬಿಟ್ಟು ನಮಗೆ ಎನ್ಕ್ವೈರೀಸ್ ಬಂದಿರೋದ್ರಿಂದ ನಾವು ಅದನ್ನು ಮಾಡ್ತೀವಿ.
ಕಾಂತಾರ ಇನ್ಸ್ಪಿರೇಷನ್ ಏನಾದ್ರು ಇದೆಯಾ?
ಇನ್ಸ್ಪಿರೇಷನ್ ಅಂತ ನಾವು ಯಾವ ಸಿನಿಮಾವನ್ನು ತಗೊಂಡಿಲ್ಲ. ನಾವು ಒಂದು ಕಾಲ್ಪನಿಕ ಕತೆ, ಅಂದರೆ ನಮ್ಮ ಈ ಕರಾವಳಿ ಭಾಗದಲ್ಲಿ ನಡೆಯುವ ಒಂದು ಎಲ್ಲರ ಒಂದು ಫ್ಯಾಮಿಲಿಯಲ್ಲಿ ನಡೆಯುವ ಒಂದು ಕತೆ. ಅದರಲ್ಲಿ ನಾವು ದಿನನಿತ್ಯ ನಾವು ಯಾರನ್ನು ಜಾಸ್ತಿ ಸ್ಮರಣೆ ಮಾಡ್ತೀವಿ ಅಂತಂದರೆ ನಮ್ಮ ಇಲ್ಲಿ ದೈವ ದೇವರುಗಳನ್ನೇ ನಾವು ಮುಂದಿಟ್ಕೊಂಡು ಜೀವನ ಮಾಡೋದು. ಸೊ ಯಾವುದೋ ಒಂದು ಸಮಯದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋದಾಗ ನಾವು ಯಾರಿಗೆ ಮೊರೆ ಹೋಗ್ತೀವಿ, ಆವಾಗ ದೈವ ದೇವರು ಯಾವ ರೀತಿ ನಮ್ಮನ್ನು ಬಂದು ರಕ್ಷಣೆ ಮಾಡ್ತಾರೆ ಅನ್ನೋದು ಪ್ರತಿಯೊಬ್ಬನ ಜೀವನದಲ್ಲೂ ಒಂದೊಂದು ಒಂದೊಂದು ರೀತಿ ಅನುಭವ ಆಗಿರುತ್ತೆ. ಅದನ್ನೇ ನಾವು ಕಾಲ್ಪನಿಕ ರೀತಿಯಲ್ಲಿ ಈ ಸಿನಿಮಾದಲ್ಲಿ ತೋರಿಸಿದ್ದೇವೆ.
ಇಲ್ಲಿ ಕೊರಗಜ್ಜ ಥ್ರೂ ಔಟ್ ಇದ್ದಾರಾ ಅಥವಾ ಎಂಡ್?
ಇಲ್ಲ, ಅದರಲ್ಲಿ ಕತೆಗೆ ಏನು ಬೇಕು ಆ ಒಂದು ಇದರಲ್ಲಿ ವಿಚಾರದಲ್ಲಿ ಇದೆ.
ಈಗ ನೇಮದ ಮೂಲಕ ಏನಾದರೂ ಈ ಇಲ್ಲಿಯ ಕಲ್ಚರಲ್ ಮೂಲಕ ಏನಾದರೂ ತೋರಿಸುವ ಪ್ರಯತ್ನ ಮಾಡಿದ್ರ?
ಇಲ್ಲ, ಅದಂದ್ರೆ ಸಿನಿಮಾದಲ್ಲಿ ಕೆಲವೊಂದು ನಾವು ರಹಸ್ಯಗಳನ್ನು ಬಿಟ್ಟುಕೊಡ್ಲಿಕ್ಕೆ ಆಗುದಿಲ್ಲ. ಅದು ಸಿನಿಮಾ ನೋಡಿದ ಮೇಲೆ ನಿಮ್ಮ ಒಂದು ಮನಸ್ಸಿಗೆ ಏನು ಅನಿಸಿಕೆ ಬರುತ್ತೆ ಅಂತ ನೋಡಿದ್ರೆ ಅದು ಚೆನ್ನಾಗಿ.
ಅಂಥದ್ದು ಯಾವುದು ಇಲ್ಲ.
ಇಲ್ಲ ಇಲ್ಲ, ನಮ್ಮ ಕತೆಗೆ ಏನು ಬೇಕು ಅದನ್ನು ನಾವು ಖಂಡಿತ ಎಲ್ಲಿ ಕೂಡ ಅಪಪ್ರಚಾರ ಅಪಹಾಸ್ಯ ಏನು ಮಾಡಿಲ್ಲ.
ಅರ್ಜುನ್ ಕಾಪಿಕಾಡ್ ಅವರು ಆಲ್ರೆಡಿ ಪರ್ಸ ಅನ್ನೋ ಸಿನಿಮಾದಲ್ಲಿ ಬಹುಶಃ ನಿಮ್ಗೆ ನೆನಪಿರ್ಬೋದು ಆ ಕಾನ್ಸೆಪ್ಟ್ ಅಂತ. ಆ ಪ್ಯಾಟರ್ನ್ ಅಲ್ಲಿ ಏನಾದರೂ ಅಜ್ಜನನ್ನು ಇಲ್ಲಿ ತೋರಿಸ್ತಾ ಇದ್ದೀರಾ?
ಇವಾಗ ಸುಮನ್ ಹೇಳಿದಾಗೆ ಇದೊಂದು ಕಥೆನ.
ನಾನು ಈ ಥರ ಒಂದು ಸಿನಿಮಾ ಅಜ್ಜನ ಮೇಲೆ ಯಾವುದೂ ಒಂದು ಸಿನಿಮಾ ಬಂದಿಲ್ಲ. ನಾವು ಅಜ್ಜನ ಪವಾಡ ಏನಿದೆ ಅಂತ ಹೇಳ್ಬಿಟ್ಟು ನಾವೊಂದು ಸಿಂಪಲ್ ಸ್ಟೋರಿ ಮೂಲಕ ಎಲ್ಲರಿಗೂ ವ್ಯಕ್ತಪಡಿಸ್ಬೇಕಂತ ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು ಸ್ಟೋರಿ ಕೇಳಿ ಫಸ್ಟು. ಅದಾದಮೇಲೆ ನಾವು ಅದೇ ಸಮಯದಲ್ಲಿ ಕಾಂತಾರ ಕೂಡ ಬಂದಿತ್ತು ಆ್ಯಂಡ್ ತುಂಬ ಜನರಿಗೆ ಅದು ರೀಚ್ ಆಗ್ತಾ ಇತ್ತು. ಸೊ ನಾವು ಅದನ್ನು ಹೇಗೆ ಮಾಡ್ತೀವಿ ಸರ್ ಅಂತ ಕೇಳಿದಾಗ ಅವರು ಅವ್ರ ಟೀಮ್ನ ಇಂಟ್ರೊಡ್ಯೂಸ್ ಮಾಡಿಸಿ, ನಾವು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ, ಮತ್ತು ಎಲ್ಲಿ ಶೂಟ್ ಮಾಡ್ತಿದ್ದೀವಿ ಆ ಜಾಗ ಎಲ್ಲ ತೋರಿಸ್ಬಿಟ್ಟು, ಅವರು ಹೇಳಿದಂಥ ಘಟನೆಗಳಾಗಿರಬಹುದು, ಅಜ್ಜನ ಮೇಲೆ ಅಜ್ಜ ಮಾಡಿರುವಂಥ ಪವಾಡದ ಘಟನೆಗಳಾಗಿರ್ಬೋದು ಎಲ್ಲ ಹೇಳಿ ನನಗೆ ತುಂಬ ಇನ್ಸ್ಪಿರೇಷನ್ ಕೊಟ್ಟು ಈ ಮೂವಿಗೆ ಕರ್ಕೊಂಬಂದರು. ಮತ್ತು ನಾವು ಮಾಡ್ತಿದ್ದಂಗೆ ಶೂಟ್ ಶುರು ಆಗ್ತಿದ್ದಂಗೆ ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಬರೋಕ್ಕೆ ಶುರು ಆಯಿತು. ಆ್ಯಂಡ್ ಹೇಗೆ ಅರ್ಜುನ್ ಸರ್ ಅವರ ಆ್ಯಕ್ಟಿಂಗ್ ನೋಡಿ ನನಗೆ first day I think language wise etcetera ನನಗೆ ಸ್ವಲ್ಪ ಓ ನಾನು ಇದು ಮಾಡೋಕ್ಕಾಗತ್ತಾ ಅಂತ ಹೇಳಿ ಡೌಟ್ಸ್ ಬಂದಾಗ ಇಡೀ ತಂಡ ಟೀಮ್ ಹೆಲ್ಪ್ ಮಾಡಿ ನನಗೆ ಈ ಮೂವಿನ ಕಂಪ್ಲೀಟ್ ಮಾಡೋಕ್ಕೆ ಸಹಾಯ ಮಾಡಿಕೊಟ್ರು. ಹಾಗೆ ಶರತ್ ಸರ್ ಕೂಡ ತುಂಬ ಬೆಂಗಳೂರಿಂದ ಇಲ್ಲಿ ಬಂದು ಇದ್ದಾಗ ನನಗೆ ಒಂದ್ಸತಿಗೂ ಏನು ಕೊರತೆಯನ್ನು ಇದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ. ತುಂಬಾ ಕಂಫರ್ಟಬಲ್ ಆಗಿ ಇಡೀ ಟೀಮ್ ನನ್ನ ಟ್ರೀಟ್ ಮಾಡ್ತು.
ಸೊ ಮೂವಿ ಮುಗ್ದಿದ ನಂತರ ನಮ್ಮ ಪ್ರೀಮಿಯರ್ ಶೋಗಳಿಂದ ನಮಗೆ ಒಂದು ಜಾಸ್ತಿ ಒಂದು ಹೋಪ್ ಬಂದಿದೆ. ಎಲ್ಲರ ರಿಯಾಕ್ಷನ್ಸ್ ನೋಡ್ಬಿಟ್ಟು ನಮಗೆ ಸ್ವಲ್ಪ ಹೋಪ್ ಬಂದಿದೆ, ಇದು ಚೆನ್ನಾಗಿ ಮಾಡಬಹುದು ಅಂತ ಹೇಳಿ. ನಿಮ್ಮೆಲ್ಲರ ಒಂದು ಆನೆಸ್ಟ್ ಫೀಡ್ಬ್ಯಾಕ್ ಕೊಟ್ಟರೆ I think ನಮಗೆ ಹೆಲ್ಪ್ ಆಗುತ್ತೆ, ಮುಂದೆ ನಾವೇನು ಕರೆಕ್ಷನ್ಸ್ ಮಾಡ್ಕೋಬೋದು.
ಮಧ್ಯ ನಿಂತು ಅದನ್ನು ಒಳ್ಳೆಯದು ಕೆಟ್ಟದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಒಂದು ವಿಚಾರ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ, ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸ್ನೇಹಿತರುಗಳಿಗಿದೆ. ಸೊ ಆ ಕೆಲಸವನ್ನು ನೀವು ಒಳ್ಳೆಯದನ್ನು ಒಳ್ಳೆಯದು, ಕೆಟ್ಟದನ್ನು ಕೆಟ್ಟದ್ದು ಅಂತ ಹೇಳಿ ಅದಕ್ಕೊಂದು ನ್ಯಾಯ ಕೊಡುವಂಥ ಶಕ್ತಿ ನಿಮ್ಮಲ್ಲಿದೆ. ಸೊ ನಾವು ನಮ್ಮ ಸಿನಿಮಾನ ಅತ್ಯಂತ ಪ್ರೀತಿಯಿಂದ ಯಾವುದೇ ಒಂದು ವಿಚಾರದಲ್ಲೂ ಸೊ ನಮಗೆ ತಪ್ಪನ್ನಿಲ್ದಲೆ ಒಳ್ಳೆ ರೀತಿಯಿಂದ ಒಂದು ಸಿನಿಮಾ ಒಂದು ಜನಗಳಿಗೆ ಒಂದು ತಲುಪಿಸ್ಬೇಕು ಅನ್ನೋ ಪ್ರೀತಿಯಿಂದ ನಾವು ಅದಕ್ಕೆ ಖರ್ಚು ಮಾಡಿ ನಾವು ಅದಕ್ಕೆ ಒಂದು ಸಿನಿಮಾನ ರೆಡಿ ಮಾಡಿದ್ವಿ. ಈ ಸಿನಿಮಾ ರೆಡಿ ಮಾಡಬೇಕಾದ್ರೇ ನಮಗೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ಗಳು ಬಂದಿತ್ತು. ಸೊ ಕಾಮಿಡಿ ಆಗಿರ್ಬೋದು, ಬೇರೆ ಇದಾಗಿರ್ಬೋದು ಬಂದಿತ್ತು. ಬಟ್ ನಾವು ತಗೊಂಡಿರ್ತಕ್ಕಂಥ ಸಬ್ಜೆಕ್ಟ್ ಒಂದು ಭಾವನಾತ್ಮಕ ಒಂದು ವಿಚಾರವನ್ನು ತಗೊಂಡಿದ್ವಿ. ಕಾರಣ ಇಷ್ಟೇ. ಸೊ ನಾನು ಆ್ಯಕ್ಚುಲಿ ಮಂಗಳೂರಿನಲ್ಲಿ ಇಷ್ಟು ವರ್ಷ ನಾನು ಜೀವನ ಮಾಡಿರ್ತಕ್ಕಂಥದ್ದು, ಇಲ್ಲಿ ಜನಗಳ ಜೊತೆ ನಾನು ಒಡನಾಟ ಇರೋದು, ನಾನಿಲ್ಲಿ ತುಂಬ ಹತ್ತಿರವಾಗಿ ನೋಡಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಜನಗಳಿಲ್ಲಿರ್ತಕ್ಕಂಥ ಪ್ರೀತಿ ಮತ್ತು ಇಲ್ಲಿರ್ತಕ್ಕಂಥ ಆಚಾರ ವಿಚಾರಗಳ ಬಗ್ಗೆ ನಾನು ತುಂಬ ಮೋಟಿವೇಶನ್ಸ್ ಆಗಿದ್ದೆ. ಸೊ ಕಾರಣ ಇಷ್ಟೇ, ನಾವು ಏನೇ ಮಾಡೋದಾದ್ರೂ ಕೂಡ ಒಂದು ಸರಿ ನಾವು ತಪ್ಪು ಮಾಡಬೇಕಾದ್ರೂ ಕೂಡ ಇಲ್ಲಿ 100 ಸರಿ ಯೋಚನೆ ಮಾಡ್ತೀವಿ. ಒಂದು ಮಾತಿಗೆ ತಪ್ಪಬೇಕಾದ್ರೂ ಕೂಡ 100 ಸರಿ ಯೋಚನೆ ಮಾಡ್ತೀವಿ. ಯಾಕೆಂದರೆ ಸೊ ನಮ್ಮ ಧಾರ್ಮಿಕ ಶಕ್ತಿ ಆ ಥರ ಇದೆ. ಸೊ ಅದನ್ನು ನಾವು ಮಾಡಬೇಕಾ ಬೇಡವಾ ಅಂತ ಅನ್ನೋ ಒಂದು ವಿಚಾರ ನಮಗಲ್ಲಿದೆ. ಸೊ ನಮ್ಮ ಈ ಒಂದು ಸಿನಿಮಾದ ಕತೆ ಆ ವಿಚಾರದಲ್ಲಿ ಇರೋದ್ರಿಂದ ನನಗೆ ಅದು ತುಂಬ ಇನ್ಸ್ಪೈರ್ ಆಯಿತು. ಸೊ ಅದಕ್ಕೆ ನಾವು ದುಡ್ಡು ಹಾಕಿ ಅದನ್ನು ನಾವು ಹೇಳ ಹೊರಟ್ವಿ. ಸೊ ಸಿನಿಮಾ ಮಾಡಬೇಕಾದ್ರೂ ತುಂಬ ಅದ್ಭುತಗಳೇ ನಮಗೆ, ಪವಾಡಗಳು ನಡೀತಾ ಇತ್ತು. ಸೊ ಅದೆಲ್ಲ ನಮಗೆ ತುಂಬ ಖುಷಿ ಕೊಡ್ತು, ಒಂದು ಆತ್ಮವಿಶ್ವಾಸ ಬಂತು. ಸೊ ಓವರಾಲ್ ಆಗಿ ನಮ್ಮ ಈ ಸಿನಿಮಾ ನಾವು ಏನು ಮಾಡಿದ್ದೀವಿ, ಸೊ ಆ ಸಿನಿಮಾದಲ್ಲಿ ನಮಗೆ ನಾನೊಬ್ಬ ಬಿಸ್ನೆಸ್ ಮ್ಯಾನ್. ಸೊ ಒಂದು ಸಿನಿಮಾ ಮಾಡಬೇಕಾದ್ರೆ ನಮಗೆ ನಾವು ಯೋಚನೆ ಮಾಡ್ತೀವಿ, ಒಂದು ಹಣ ಹಾಕಬೇಕಾದ್ರೆ ಸೊ ಅದು ನಮಗೆ ರಿಟರ್ನ್ ಬರುತ್ತಾ ಅನ್ನೋ ಒಂದು ಯೋಚನೆ ನಮಗೆ ಖಂಡಿತ ಇದ್ದೇ ಇರುತ್ತೆ. ಬಟ್ ನಾವು ಸ್ಟಾರ್ಟ್ ಮಾಡಿದ ಮೇಲೆ, ನಮಗೆ ಸಿನಿಮಾ ಸ್ಟಾರ್ಟ್ ಮಾಡಿದ ಮೇಲೆ ಖರ್ಚು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇದ್ದು, ಆಮೇಲೆ ಆಮೇಲೆ ಜಾಸ್ತಿ ಮಾಡಿ ಆ ಸಿನಿಮಾನ ನಾವು ಅಚ್ಚುಕಟ್ಟಾಗಿ ಮಾಡಿದ್ವಿ. ಬಟ್ ಸಿನಿಮಾ ಎಲ್ಲ ನಾವು ಮೊನ್ನೆ ನೋಡಿದ ನಂತರ ನಮಗೊಂದು ಆತ್ಮವಿಶ್ವಾಸ ಹೇಗೆ ಬಂತಂದರೆ, ಸಿನಿಮಾ ನಮಗೆ ದುಡ್ಡು ಮಾಡಿಕೊಡ್ಲಿಲ್ಲ ಅಂದರು ಸೊ ಒಂದು ಒಳ್ಳೆ ಜನರಿಗೆ ಅದರಿಂದ ಒಂದು ಒಂದು ಮೆಸೇಜ್ ಇದೆ. ಸೊ ಒಂದು ಒಳ್ಳೆ ಸಂದೇಶವನ್ನು ಹೇಳುತ್ತೆ ಅನ್ನೋದೊಂದು ಇದೆ. ಮತ್ತು ನಮ್ಮ ಸಂಸ್ಥೆಯಿಂದ ಸೊ ನಮಗೆ ಒಂದು ಕನ್ನಡ ಚಿತ್ರರಂಗಕ್ಕೆ, ಎಸ್ಪೆಷಲಿ ನಾವು ಮಂಗಳೂರು ಕಡೆಯಿಂದ, ನೋಡಿ, ಯಾವುದೇ ಸಿನಿಮಾ ಫಸ್ಟು ಬ್ಲಾಸ್ಟ್ ಆಗೋದು ಬ್ಯಾಂಗ್ಳೂರು ಕಡೆಯಿಂದ. ಸೊ ನಮಗೊಂದು ಖುಷಿ ಇದೆ, ನಾವು ಈ ಕಡೆಯಿಂದ ಜರ್ನಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸೊ ನಮ್ಮ ನಾಯಕ, ನಮ್ಮ ತುಳುನಾಡ ಒಂದು ನಾಯಕ, ಸೊ ಅವರು ರಾಜಧಾನಿಗೆ ಹೋಗಬೇಕಾದ್ರೆ ಸೊ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗಾಗಿ ನಾವು ಹೆಚ್ಚು ಪ್ರಚಾರನ ನಾವು ಈ ಒಂದು ಎರಡು ಜಿಲ್ಲೆಗಳಲ್ಲಿ ನಾವು ಮಾಡಿದ್ದೀವಿ. ಸೊ ಮತ್ತು ಜೊತೆಗೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಇದೆ ಎಲ್ಲ ಜಿಲ್ಲೆಗೂ ಕೂಡ ನಾವು ಪ್ರಚಾರನ ಮಾಡಿದ್ದೀವಿ. ಸೊ ನಾನು ಕೇಳೋದು ಇಷ್ಟೇ, ಸೊ ನಾವು ಏನು ಅದಕ್ಕೆ ಶ್ರಮ ಹಾಕಿದ್ದೀವಿ, ಅದಕ್ಕೆ ಒಂದು ಪ್ರತಿಫಲ ಬರೋ ಹಾಗೆ ಸೊ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ನಮಗೆ ಬೇಕಂತ ಹೇಳಿ. ಸೊ ನಮಗೊಂದು ಹೆಮ್ಮೆ ಅಷ್ಟೇ, ನಾನು ಹೇಳೋದಷ್ಟೇ, ನಮಗೆ ಹೆಮ್ಮೆ ಏನಂದರೆ ಸೊ ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀವಿ ಅನ್ನೋ ಒಂದು ಹೆಮ್ಮೆ ಇದೆ. ಸೊ ಅದು ನೀವೆಲ್ಲರೂ ಕೂಡ ಅಷ್ಟೇ, 13ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ನೀವೆಲ್ಲ ಬಂದು ನೋಡಿ, ಅದನ್ನು ನೀವು ಹಾರೈಸಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ.